ಮಾತಾಡಿದ್ದಾರೆ.
ನಿನ್ನೆ ಇಡೀ ರಾಜ್ಯದ ಜನತೆ ಶಿವರಾಮೇಗೌಡರು ಮಾತನಾಡಿರ್ತಕ್ಕಂಥ ಆಡಿಯೋ ಏನು ಬಿಡುಗಡೆ ಆಗಿದೆ, ಬಹುಶಃ ನಾನು ಕೂಡ ಅದನ್ನು ನೋಡಿದೆ, ಸಂಪೂರ್ಣವಾಗಿ ನೋಡಿದೆ. ಯಾವ ರೀತಿ ಅವರು ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು ಒಬ್ಬ ಕನ್ನಡಿಗ ಕೆಂಪುಕೋಟೆ ಮೇಲೆ ಬಾವುಟವನ್ನು ಆರಿಸಿರ್ತಕ್ಕಂಥ ಒಬ್ಬ ಹಿರಿಯ ಮುತ್ಸದ್ದಿ ರಾಜಕಾರಣಿ ಬಗ್ಗೆ ಈ ರೀತಿ ಅತ್ಯಂತ ಲಘುವಾಗಿ ಮಾತನಾಡಿರ್ತಕ್ಕಂಥದ್ದು ಅವರ ಸಂಸ್ಕೃತಿ, ಅವರ ಮನಸ್ಥಿತಿ ಏನಿದೆ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೊಳ್ಬೋದು. ಬಹುಶಃ ಇವತ್ತು ಒಂದು ನಾನು ಯುವಕ ಇದ್ದೇನೆ, ಒಂದು ಮಾತು ಹೇಳ್ತೀನಿ ಅಣ್ಣ, ರಾಜಕಾರಣ ಅಂತಕ್ಕಂಥದ್ದು ಮಾಡಿ ವಿಷಯಾಧಾರಿತವಾಗಿ ಮಾಡಿ, ಆದರೆ ಇನ್ನೊಬ್ಬರ ವೈಯಕ್ತಿಕವಾಗಿ ಸಾವನ್ನ ಬಯಸ್ತಕ್ಕಂಥದ್ದು, ಇನ್ನೊಬ್ಬರಿಗೆ ಕೇಡನ್ನ ಬಯಸ್ತಕ್ಕಂಥದ್ದು, ಅವರ ಸಂಸ್ಕೃತಿ, ಅವರ ಮನಸ್ಥಿತಿ ಏನಿದೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ರಾಜ್ಯ ಜನತೆಗೆ ಅರ್ಥ ಆಗಿದೆ. ಜೊತೆಯಲ್ಲಿ ಇನ್ನೊಂದು ವಿಷಯವನ್ನು ಪ್ರಸ್ತಾಪ ಮಾಡ್ತಾರೆ, ಕುಮಾರಣ್ಣ ಅವರು ಅವರ ಮಗನ ಭವಿಷ್ಯದ ಚಿಂತನೆ ಅಂತಕ್ಕಂಥದ್ದನ್ನು ಕೂಡ ಹೇಳ್ತಾರೆ. ನಾನು ಒಂದು ಮಾತು ಹೇಳ್ತೀನಿ ಅಣ್ಣ, ದಯಮಾಡಿ. ಏಕೆಂದರೆ ಎರಡು ಸಾವಿರದ ಹತ್ತೊಂಬತ್ತು ಲೋಕಸಭಾ ಚುನಾವಣೆ, ಎರಡು ಸಾವಿರದ ಇಪ್ಪತ್ತ್ಮೂರು ವಿಧಾನಸಭಾ ಚುನಾವಣೆ, ಬಹುಶಃ ಈ ಅಡ್ಜಸ್ಟ್ಮೆಂಟ್ ಇಂಟರ್ನಲ್ ಪಾಲಿಟಿಕ್ಸ್ ಅಂತಕ್ಕಂಥದ್ದು ಒಂದಷ್ಟು ಕಡೆ ಆಗತ್ತೆ, ಅದು ಹೊರಗಡೆನೂ ಬರುತ್ತೆ, ಹೊರಗಡೆ ಬರ್ದಿರೋ ಕೂಡ ಸತ್ತೋಗುತ್ತೆ ಟಾಪಿಕ್ಕು. ಆದರೆ ನನ್ನ ವಿಷಯದಲ್ಲಿ ಎಂದೂ ಕೂಡ ಹಂಗಾಗಿಲ್ಲ. ನಮ್ಮ ತಂದೆ ಎಂದೂ ಕೂಡ ನನ್ನನ್ನು ಬೆಳೆಸ್ಬೇಕು, ನನ್ನನ್ನು ದೊಡ್ಡ ಮಟ್ಟಕ್ಕೆಲ್ಲ ಕರ್ಕೋಗಿ ಕೂರಿಸ್ಬೇಕು ಅಂತಕ್ಕಂಥದ್ದು ಎಂದೂ ಕೂಡ ನಮ್ಮ ತಂದೆ ನನ್ನ ಬಗ್ಗೆ ಕಿಂಚಿತ್ತು ಚಿಂತನೆ ಮಾಡಿಲ್ಲ. ಅದ್ರ ಬಗ್ಗೆ ನನಗೆ ಬೇಸರ ಇಲ್ಲ. ಅವ್ರಿಗಿರ್ಬೇಕಾಗಿರೋದು ಕಮಿಟ್ಮೆಂಟು, ಕಾಳಜಿ, ಬದ್ಧತೆ ಈ ರಾಜ್ಯದ ಜನತೆ ಪರವಾಗಿ. ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗಿದ್ದಾರೆ. ಈಗ ನನ್ನ ಹಣೆ ಬರ ಬರೀತಕ್ಕಂಥದ್ದು ಆ ಭಗವಂತ, ಜೊತೆಯಲ್ಲಿ ಮತದಾರ ತಂದೆ ತಾಯಂದ್ರುಗಳು. ನಾನು ಸೋತೆ ಅನ್ ಮಾತ್ರಕ್ಕೆ ಇವತ್ತು ಮಂಡ್ಯದಲ್ಲೂ ಓಡಾಡ್ತಾ ಇದ್ದೀನಿ, ರಾಮನಗರದಲ್ಲೂ ಓಡಾಡ್ತಾ ಇದ್ದೀನಿ, ಈಗಲೂ ರಾಮನಗರಕ್ಕೆ ಹೋಗ್ತಾ ಇದ್ದೀನಿ. ನಾನು ಪಲಾಯನವಾದ ಮಾಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಹಾಗಾಗಿ ಸುಮ್ಮನೆ ಈ ರೀತಿ, ಯಾಕೆಂದರೆ ಸಾಕಷ್ಟು ಎಕ್ಸಾಂಪಲ್ಗಳಿದೆ, ಭಾಳಷ್ಟು ಜನ ರಾಜಕಾರಣಿ ಮಕ್ಕಳುಗಳು ಇವತ್ತು ಒಳ್ಳೆ ಒಳ್ಳೆ ಸ್ಥಾನದಲ್ಲಿ ಕೂತಿದ್ದಾರೆ because of adjustment politics. But ನನ್ನ ವಿಷಯದಲ್ಲಿ ಹಂಗಾಗಿಲ್ಲ. ನಾನು ಏಕಾ ಏಕಾಂಗಿಯಾಗಿ ಹೋರಾಟ ಮಾಡ್ತಾ ಇದ್ದೀನಿ ಸರ್, ಏಕಾಂಗಿಯಾಗಿ.
ಯಾವ್ದಾದ್ರು ಯಾವ್ದಾದ್ರು ಎರಡು ಎಕ್ಸಾಂಪಲ್ ಹೇಳ್ಬೋದು ಸರ್? ಅಡ್ಜಸ್ಟ್ಮೆಂಟ್ ಇಂದ ಅಡ್ಜಸ್ಟ್ಮೆಂಟ್ ಇಂದ ಉತ್ತಮ ಸ್ಥಾನದಲ್ಲಿ ಇರ್ತಕ್ಕಂಥ ರಾಜಕಾರಣಿಗಳ ಮಕ್ಕಳು ಯಾವ್ದಾದ್ರು ಒಂದೆರಡು ಎಕ್ಸಾಂಪಲ್ ಹೇಳ್ಬೋದು?
ಹಾಂ, ಇಲ್ಲ, ನಾನು ಹೇಳಲ್ಲ ಅದನ್ನು. ಅದು ನೀವು ಭಾಳ ಬುದ್ಧಿವಂತರಿದ್ದೀರಿ ಮಾಧ್ಯಮದವರು, ನೀವು ಯಾವ ರೀತಿ ಬೇಕಾದ್ರೂ ವಿಶ್ಲೇಷಣೆ ಮಾಡ್ಕೊಳ್ಳಿ.
ಸರ್, ಇನ್ನೊಂದು, ಆ, ದೇವೇಗೌಡರ ಕುಟುಂಬವನ್ನ ಅಥವಾ ನಿಮ್ಮ ಕುಟುಂಬವನ್ನ ಸಿಲುಕಿಸ್ಲಿಕ್ಕೆ ಸರ್ಕಾರ ಸಂಪೂರ್ಣ ತಯಾರಿ ಇದೆ ಅಂತ ಹೇಳಿ ಆ ಆಡಿಯೋದಲ್ಲಿರುವಂಥದ್ದು ಸರ್.
ಭಾಳ ಸ್ಪಷ್ಟವಾಗಿ ಈ ರಾಜ್ಯದ ಈ ಸರ್ಕಾರವನ್ನು ನಡೆಸ್ತಾ ಇರ್ತಕ್ಕಂಥ ಒಬ್ಬ ವ್ಯಕ್ತಿಯ ಹೆಸರನ್ನ ಉಲ್ಲೇಖಿಸ್ತಾರೆ ಶಿವರಾಮೇಗೌಡರು. ಅದರಲ್ಲಿ ಬಹುಶಃ ಸರ್ಕಾರ ಯಾವ ರೀತಿ ಈ ಏನೊಂದು ಘಟನೆ ನಡೆದಿದೆಯಲ್ಲ, ಈ ಒಂದು ಪ್ರಕರಣ ಏನು ಹಾಸನ್ ಸಂಸದರ ವಿರುದ್ಧವಾಗಿ ಇದೇನೋ ಒಂದಷ್ಟು ವಿಡಿಯೋಗಳು ಇವೆಲ್ಲ ಏನು ರಿಲೀಸ್ ಆಯ್ತಲ್ಲ, ಈಗ ತಾನೇ ಮೇಲ್ಗಡೆ ತಂದೆಯವರು ಕೂಡ ಅದನ್ನೇ ನಾವು ಮಾತಾಡ್ತಾ ಇದ್ವು ಮೇಲ್ಗಡೆ.
ಈ ಸಂತ್ರಸ್ತೆಯರು ಹೆಣ್ಣು ಮಕ್ಕಳಿಗೆ ಇವತ್ತು ಆಗಿರ್ತಕ್ಕಂಥ ಅನ್ಯಾಯ, ಅವ್ರನ್ನ ಅಟ್ಲೀಸ್ಟ್ ಕೊನೆ ಪಕ್ಷ ಆ ವಿಜುವಲ್ನ ಒಂದು ಬ್ಲರ್ ಮಾಡಿ ತೋರಿಸ್ತಕ್ಕಂಥದ್ದು ಕೂಡ ಆಗಲಿಲ್ಲ. ಅವರವರ ರಾಜಕಾರಣದ ಒಬ್ಬರನ್ನ ಕೀಳಾಗೆ ಮಾಡಬೇಕು, ಒಬ್ಬರನ್ನ ಭಾಳ ಕೆಟ್ಟದಾಗೆ ತೋರಿಸ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಮಾಡಿ ಈಗ ಆರೋಪ ಅಂತಕ್ಕಂಥದ್ದು ಬಂದಿದೆ. ಆರೋಪಿ ಆರೋಪವನ್ನು ಎದುರಿಸಬೇಕು, ಕಾನೂನಾತ್ಮಕವಾಗಿ ಯಾವ ರೀತಿ ಕ್ರಮ ಕೈಗೊಳ್ತಾರೋ ಕೈಗೊಳ್ಳಬೇಕಾಗ್ತದೆ, ಅದ್ರ ಬಗ್ಗೆ ಯಾವುದೇ ಆಕ್ಷೇಪಣೆ ಇಲ್ಲ. ಆದರೆ ಇವತ್ತು ಆ ಹೆಣ್ಮಕ್ಳು, ಆ ಸಂತ್ರಸ್ತೆಯರ ಒಂದು ಕುಟುಂಬ ಅಥವಾ ಅವರಾಗ್ಲಿ ಇವತ್ತು ಸಂಪೂರ್ಣವಾಗಿ ಅವ್ರನ್ನ ಇಡೀ ರಾಜ್ಯದ ಜನತೆಗೆ ತೋರಿಸಿರ್ತಕ್ಕಂಥದ್ದು ಯಾರು? ಇದು ಪ್ರಶ್ನೆ ಕೇಳಬೇಕಲ್ವಾ? ಯಾರು ಇವತ್ತು ಆ ವಿಡಿಯೋನ ಬಿಡುಗಡೆ ಮಾಡಿದವ್ರು ಯಾರು? ಫೈನ್, ವಿಡಿಯೋನ ಮಾಡಿರ್ತಕ್ಕಂಥದ್ದು ಆರೋಪಿ ಮೇಲೆ ಇವತ್ತು ಆರೋಪಿ ಅಂತಕ್ಕಂಥದ್ದು ಆಲ್ರೆಡಿ ಸಾಬೀತಾಗಿದೆ. ಏನು ಎಸ್ ಐ ಟಿನಲ್ಲಿ ಈಗ ಆಲ್ರೆಡಿ ತನಿಖೆ ನಡೀತಾ ಇದೆ, ಕರೆಕ್ಟ್ ಅಲ್ವೇ? ವಿಡಿಯೋನ ಬಿಡುಗಡೆ ಮಾಡಿದವ್ರು ಯಾರು? ಅವ್ರ ಬಗ್ಗೆ ಯಾಕೆ ಆಗ್ತಾ ಇಲ್ಲ? ಯಾಕೆ ಆ ಲೂಪ್ ಹೋಲ್ಸ್ನ ಯಾಕೆ ಕ್ಯಾಚ್ ಮಾಡ್ತಾ ಇಲ್ಲ? ಮತ್ತೆ
ಅಲ್ಲ, ಬಿಜೆಪಿಯ ಮಾಜಿ ಶಾಸಕರೊಬ್ಬರ ಆಪ್ತರೆಲ್ಲ ತುಂಬಾ ಅರೆಸ್ಟ್ ಆಗಿದ್ದಾರೆ. ಅವ್ರದ್ದು ಕೈವಾಡ ಇದೆ ಅನ್ನೋ ಒಂದು ಚರ್ಚೆಗಳು ಕೂಡ ಇರುವಂತದ್ದು ಸರ್.
ಯಾರ್ದು
ಬಿ ಹಾಸನ ಮೂಲದ ಒಬ್ಬ ಮಾಜಿ ಶಾಸಕರು, ಬಿಜೆಪಿ ಶಾಸಕ, ಮಾಜಿ ಶಾಸಕರು
ಮಾಜಿ ಪ್ರೀತಮ್ ಗೌಡ ಅವರ ಪಿ ಎವನ್ನು ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ ಸರ್.
ಎಲ್ಲರೂ ಕೂಡ ಅವ್ರ ಆಪ್ತರ ಅರೆಸ್ಟ್ ಆಗಿರೋದ್ರಿಂದ ಅವ್ರ ಪಾತ್ರ ಇದೆ ಅನ್ನೋದ್ರ ಬಗ್ಗೆ ಕೂಡ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಸರ್.
ನೋಡೋಣ, ಅವ್ರ ಪಾತ್ರ ಇವ್ರ ಪಾತ್ರ ಅನ್ನೋದಕ್ಕಿಂತ ಹೆಚ್ಚಾಗಿ ಇವತ್ತು ಪ್ರತಿಯೊಬ್ಬರಿಗೂ ಒಂದು ಜವಾಬ್ದಾರಿ ಇದೆ. ಅದರಲ್ಲೂ ವಿಶೇಷವಾಗಿ ರಾಜ್ಯ ಸರ್ಕಾರದ ಮೇಲೆ ಹೆಚ್ಚಿನ ಜವಾಬ್ದಾರಿ ಇದೆ. ಜನ ಇವತ್ತು ಈ ಸತ್ಯ ಸತ್ಯತೆಯನ್ನ ಹೊರಗಡೆ ತಗೊಬರ್ಬೇಕು ಅಂತಕ್ಕಂಥದ್ದು ಪ್ರತಿಯೊಬ್ಬ ಕನ್ನಡಿಗನೂ ಕೂಡ ಇವತ್ತು ಆಶಿಸ್ತಾ ಇದ್ದಾನೆ. ಇದು it is just not a state news today, it's a national news, ಹೌದಲ್ವೇ? ವಿದೇಶದಲ್ಲೂ ಕೂಡ ಚರ್ಚೆ ಆಗಿದೆ ಈ ಟಾಪಿಕ್ಕು, ಹೌದಲ್ವೇ? ಮತ್ತೆ ಇದಕ್ಕೆ ಉತ್ತರ ಸಿಕ್ಬೇಕೋ ಬೇಡವೋ? ಇದಕ್ಕೆ ಉತ್ತರ ಸಿಕ್ಬೇಕಂದ್ರೆ ಯಾರು ಕೊಡ್ಬೇಕು ಉತ್ತರ? ಪಾರದರ್ಶಕವಾಗಿ ಆಗ್ಬೇಕಲ್ವಾ ತನಿಖೆ?
ಸರ್, ದೇವರಾಜೇಗೌಡರು ದೇವರಾಜೇಗೌಡರು ನೇರವಾಗಿ ನೂರು ಕೋಟಿ ಆಫರ್ ಮಾಡಿದ್ರು ನನಗೆ ಕುಮಾರಸ್ವಾಮಿ ಹೆಸರು ತರಲಿಕ್ಕೆ ಅಂತ ಹೇಳ್ತಾರೆ ಸರ್.
ಆಗ್ತಾ ಇದೆಯಾ ಅದು? ಅದು ಪ್ರಶ್ನೆ. ನನಗೆ ಗೊತ್ತಿಲ್ಲ ಅಣ್ಣ ಅದು, ಯಾಕೆಂದ್ರೆ ದೇವರಾಜೇಗೌಡರಿಗೂ ನನಗೇನು ಸಂಪರ್ಕ ಇಲ್ಲ. ದೇವರಾಜೇಗೌಡರು ಹೇಳಿರ್ತಕ್ಕಂಥದ್ದು ನಾನು ಕೂಡ ಮಾಧ್ಯಮದಲ್ಲಿ ಗಮನಿಸ್ದೆ, ನೂರು ಕೋಟಿ ಆಫರ್ ಮಾಡಿದ್ರು ಇನ್ನೊಂದು ಮಾಡಿದ್ರು ಅಂತ. ಬಟ್ ಇವೆಲ್ಲ ವಿಚಾರವಾಗಿ ಇವಾಗ ಅಂತಿಮವಾಗಿ ಒಂದು ತಾರ್ಕಿಕ ಅಂತ್ಯ ಕೊಡ್ಬೇಕಲ್ವಾ? ಕೊಡ್ಲೇಬೇಕಲ್ವಾ? ಕೊಡ್ತಕ್ಕಂಥದಕ್ಕೆ ಯಾರು ಯಾರಿಗೆ ಶಕ್ತಿ ಇದೆ? ಜನ ಯಾರನ್ನ ಆಯ್ಕೆ ಮಾಡಿ ಕೂರಿಸಿದ್ದಾರೆ?
ಸರ್, ಈಗ ಈ ಪ್ರಕರಣ ತಪ್ಪು, ಅದನ್ನ ಯಾರು ಸಮರ್ಥನೆ ಮಾಡ್ಕೊಳ್ಳೋಕ್ ಸಾಧ್ಯ ಇಲ್ಲ, ಇದಂತೂ ನಿಜ.
ಹೌದಣ್ಣ,
ಈ ಪ್ರಕರಣ ಇಟ್ಕೊಂಡು ನಿಮ್ಮನ್ನ ಅಥವಾ ದೇವೇಗೌಡರ ಕುಟುಂಬನ ನೇರವಾಗಿ ಟಾರ್ಗೆಟ್ ಮಾಡ್ಲಾಗ್ತಾ ಇದೆ ಅಂತ ಅನಿಸ್ತಾ ಇಲ್ಲ ಸರ್ ಇವೆಲ್ಲ ಘಟನೆ?
ಇದು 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 ಬಹಳ ಬಹಳ ಸ್ಪಷ್ಟವಾಗಿ ಬಹುಶಃ ಅದು ಎಲ್ಲಿಂದ ಆಡಿಯೋ ಬಂತು ಗೊತ್ತಿಲ್ಲ.
ದೇವೇಗೌಡರು ನಿಜ ಹೌದು ಬೇರೆಯವ್ರು ಇದ್ದಾರೆ ಅಂತ ಸಹ ಹೇಳಿದ್ದಾರೆ.
ನಿನ್ನೆ ಶಿವರಾಮೇಗೌಡರು ಮಾತನಾಡಿರ್ತಕ್ಕಂಥ ಪ್ರತಿಯೊಂದು ಟಾಪಿಕಲ್ಲೂ ಕೂಡ ಇವತ್ತು ರಾಜ್ಯ ಸರ್ಕಾರ ಕೈವಾಡ ಇದೆ, ರಾಜ್ಯ ಸರ್ಕಾರದಲ್ಲಿ ಇರ್ತಕ್ಕಂಥ ಕೆಲವೊಂದಷ್ಟು ವ್ಯಕ್ತಿಗಳ ಕೈ.